ಮೊಟ್ಟೆ ಸಾಂಬಾರು ಎಗ್ ಕರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನನ್ನ ಹೆಂಡತಿ ಇವತ್ತು ಸ್ಪೆಷಲಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದಾಳೆ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಮೊಟ್ಟೆ ಸಾರು ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಬಾಣಲಿ ಕಾಯಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದು ಸ್ವಲ್ಪ ಕಾಯಬೇಕು. ಕಾಯ್ತಾ ಇದೆ. ಆಮೇಲೆ ಕರಿಬೇವು ಹಾಕ್ಕೋಬೇಕು.
ಫಸ್ಟು ಎಣ್ಣೆ ಹಾಕಬೇಕು.
ಕರಿಬೇವು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು.
ಕರಿಬೇವು. ಎಗ್ ಕರಿ ಮಾಡೋದಕ್ಕೆ ರೆಸಿಪಿ.
ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಿದೆ. ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು, ಬ್ರೌನ್ ಕಲರಲ್ಲಿ ಬರಲಿ ಅಂತ.
ಹ್ಞೂ.
ಅದು ತೋರಿಸಿದ್ರಾ?
ಹ್ಞೂ.
ಮತ್ತು ಈರುಳ್ಳಿ ಹಾಕ್ಕೋಬೇಕು, 2 ಈರುಳ್ಳಿ ಹಾಕ್ಕೊತಿದ್ದೀನಿ. ಮತ್ತು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೂರು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಕಲರ್. ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಒಂದು ಟೊಮೆಟೊ ಇಟ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ 1 ಸ್ಪೂನ್.
ಅಂಗಡಿ ನೋಡಿದ್ರೆ ಅಂಗಡಿ.
ಮತ್ತು ಅದು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ, ಹಂಗಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಮತ್ತು ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೊಟೊದು ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಮತ್ತು ಅದು ಮಿಕ್ಸ್ ಮಾಡಬೇಕು, ಹಸಿ ವಾಸನೆ ಹೋಗ್ಬೇಕಲ್ಲ ಹಂಗಾಗಿ. ಲೋ ಫ್ಲೇಮಲ್ಲಿ ಇಟ್ಕೋತಿದ್ದೀನಿ. ಈರುಳ್ಳಿ ಎಲ್ಲ ಸೀದೋಗ್ಬಿಡುತ್ತಲ್ಲ ಹಂಗಾಗಿ. ಮತ್ತು 1 ಸ್ಪೂನ್ ಧನಿಯಾ ಪೌಡರ್, ಮತ್ತು 1 ಸ್ಪೂನ್ ಚಿಲ್ಲಿ ಪೌಡರ್, ಮತ್ತು ಒಂದು ಚೂರೇ ಚೂರು ಜೀರಿಗೆ ಪೌಡ್ರು, ಮತ್ತು ಅರ್ಧ ಸ್ಪೂನ್ ಗರಂ ಮಸಾಲೆ ಆ್ಯಡ್ ಮಾಡ್ತಿದ್ದೀನಿ.
ಇವಾಗೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕುದಿಸಿ ಸ್ವಲ್ಪ ಅರಿಶಿನ ಹಾಕ್ಕೋತಿದ್ದೀನಿ. ಅಂದರೆ ಕಲರ್ ಬರಬೇಕಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಫುಲ್ಲು ಮಿಕ್ಸ್ ಮಾಡ್ಕೋಬೇಕೀಗ. ಮಸಾಲೆ ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಇದಾಗಬೇಕಲ್ಲ, ಹಂಗಾಗಿ ನೋಡಿ ಈ ಥರ ಕುದೀತಾ ಇರಬೇಕು. ಫುಲ್ ಮಿಕ್ಸ್ ಮಾಡ್ತಿದ್ದೀನಿ. ಮತ್ತು ಮಸಾಲೆ ಚೆನ್ನಾಗಿ ಕುದಿಬೇಕು, ಫುಲ್ ಎಲ್ಲ ಗಟ್ಟಿ ಇದಾಗಬೇಕಲ್ಲ, ಹೊಂದ್ಕೋಬೇಕಲ್ಲ ಮಸಾಲೆ ಎಲ್ಲ, ಹಂಗಾಗಿ ನೋಡಿ ಈ ಥರ ಫುಲ್ ಇದಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ ಅದಕ್ಕೆ. ಮತ್ತು ಇಲ್ಲಿ ಮೆಣಸು ಮತ್ತು ಇದಿಟ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಸೋಪು ಕಾಳು ಅಂತಾರಲ್ಲ ಅದು ಫ್ಲೇವರ್ ಬರಲಿ ಅಂತ ಅಷ್ಟೆ. ಮತ್ತು ಸ್ವಲ್ಪ ಮೆಣಸು ಸೋಪು ಕಾಳು ಆ್ಯಡ್ ಮಾಡಿಕೊಂಡು ಜಾರ್ಗೆ ಹಾಕ್ತೀನಿ, ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಸ್ವಲ್ಪ ಕಾಯಿ, ಸ್ವಲ್ಪ ಖಾರದ ಪುಡಿ ಕಮ್ಮಿ ಹಾಕಿದ್ನಲ್ಲ, ಹಂಗಾಗಿ ಮೆಣಸು ಸ್ವಲ್ಪ ಆ್ಯಡ್ ಮಾಡಿ ಇದು ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕಬೇಕು, ಗ್ರೇವಿ ಬರಬೇಕಲ್ಲ ಹಂಗಾಗಿ ಅಷ್ಟೆ. ರುಬ್ಕೊಂಡು ಹಾಕ್ತಿದ್ದೀನಿ. ಫುಲ್ಲೆಲ್ಲ ಮಿಕ್ಸ್ ಮಾಡಬೇಕು, ಹಸಿ ವಾಸನೆ ಹೋಗಿ ಚೆನ್ನಾಗಿ ಇದಾಗಬೇಕು, ಫ್ರೈ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊತಿದೆ ಅಲ್ವಾ. ಫುಲ್ ಗಟ್ಟಿನೇ ಇರಬೇಕು, ನೀರು ಇವಾಗಲೇ ಆ್ಯಡ್ ಮಾಡಬಾರ್ದು, ಇವಾಗ ಆ್ಯಡ್ ಮಾಡಬೇಕು. ಸ್ವಲ್ಪ ಕುದ್ದಾದ್ಮೇಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಹೊಂದ್ಕೊಬೇಕಲ್ಲ ಅದಕ್ಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿ, ಅಂದರೆ ನೀವೆಷ್ಟು ಮೊಟ್ಟೆ ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡ್. ಮತ್ತು ಉಪ್ಪು ನಿಮಗೆಷ್ಟು ಅಂದರೆ ರುಚಿಗೆ ತಕ್ಕಷ್ಟು. ನಾವು ಸ್ವಲ್ಪ ಉಪ್ಪು ಕಮ್ಮಿ ತಿಂತೀವಿ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಷ್ಟೆ. ಮತ್ತು ಚೆನ್ನಾಗಿ ಕುದಿಸ್ಬೇಕು.
ಎಷ್ಟು ಕೊಡಿ ಎಷ್ಟು?
ನೋಡಿ ಹೆಂಗೆ ಕುದೀತಾ ಇದೆ ಅಲ್ವಾ, ಚೆನ್ನಾಗಿ ಕುದಿಸ್ಬೇಕು ಈ ಥರ.
ರೆಡಿ ಆಯಿತಾ ಸೌಮ್ಯ?
ಇನ್ನೂ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾಯಿದ್ದೀನಿ,
ಓಕೆ, ಹೊಟ್ಟೆ ಹಸಿತೈತೆ, ಅದಕ್ಕೆ ನೋಡೋಣ ಅಂತ.
ಇನ್ನೂ ರೆಡಿ ಆಗ್ತಿದೆ. ಇವಾಗ ಮೊಟ್ಟೆ ಒಡ್ಕೊಂಡಿದ್ದೀನಿ ನೋಡಿ.
ನಾನು ಮೊಟ್ಟೆ ಒಡೆದು ಮೊಟ್ಟೆ ಸಾರು ಮಾಡೋದು. ಮೊಟ್ಟೆ ಬೇಯಿಸ್ಕೊಂಡು ಮಾಡ್ಬೋದು, ಬಟ್ ಒಂದೇ ಥರ ಬೇಡ ಅಂತ ನಾನು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಒಂದೊಂದೇ ಒಡ್ಕೊಂಡು ಹಾಕ್ತಾಯಿದ್ದೀನಿ. ಒಂದೇ ಸಲ ಹಾಕಿದ್ರೆ ಎಲ್ಲ ಕಚ್ಕೊಂಡ್ಬಿಡುತ್ತಲ್ಲ, ಆಮೇಲೆ ಚೆನ್ನಾಗಿರಲ್ಲ ಅದು ಅಂತ ಒಂದೊಂದೇ ಒಡ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಮುಗೀತು. ಮೊಟ್ಟೆ ಹಾಕಿದ್ದು ಚೆನ್ನಾಗಿ ಕುದಿಸ್ಬೇಕು, ಮೊಟ್ಟೆ ಎಲ್ಲ ಬೇಯಬೇಕು. ನೋಡಿ, ಬೆಂದ್ಕೊಂಡು ಬೆಂದ್ಕೊಂಡು ಮೇಲೆಲ್ಲ ಬಂದಿದೆ. ಇನ್ನೂ ಆ್ಯಡ್ ಮಾಡ್ತಿದ್ದೀನಿ. ನಮ್ಮನೇಲಿ 2 3 4 5 ಮೆಂಬರ್ಸ್ ಇದ್ದೀವಿ, ಅದಕ್ಕೆ ಮೊಟ್ಟೆ 6 ಹಾಕಿದ್ದೀನಿ. ನೋಡಿ, ಇವಾಗ ಬಂದಿದೆ. ಬೆಂದ್ಬಿಟ್ಟು ಹೆಂಗೆ ಬಂದಿದೆ ನೋಡಿ ಮೊಟ್ಟೆ ಎಲ್ಲ ಮೇಲೆ. ಇದು ಚೆನ್ನಾಗಿರುತ್ತೆ ಒಂಥರ ತಿನ್ನೋದಕ್ಕೆ.
ನೋಡಿದ್ರಲ್ಲ ಹೇಗೆ ಎಗ್ ಕರಿ ಮೊಟ್ಟೆ ಸಾಂಬಾರು ಮಾಡೋದು ಅಂತ.
ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಇದು one of the best authenticated yummy ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾನ್ವಿ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.